ಒಂದು ಜೆ ಡಿ ಎಸ್ ಹಾಗೂ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರನ್ನು ಕರೆದಿದ್ದಾರೆ ಶಾಸಕರಾದಂಥ ಅವರಿಗೆ ಧನ್ಯವಾದ ತಿಳಿಸ್ತಾ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ ಧನ್ಯವಾದ ತಿಳಿಸ್ತಾ, ಯಾಕೆ ಈ ಚುನಾವಣೆಯಲ್ಲಿ ಯಾವ ತರ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಎಲ್ಲರೂ ಸಲಹೆ ಕೇಳಕ್ಕೆ ಕರೆಸಿದ್ದಾರೆ. ಅದೇ ತರ ನಾಳೆದು ಶ್ರೀರಾಮನವಮಿ ಇದೆ. ಎಲ್ಲ ವಾರ್ಡ್ಗಳಲ್ಲೂ ಒಂದೊಂದು ವಾರ್ಡಲ್ಲಿ ಒಂದು ಕಡೆ, ಒಂದೊಂದು ವಾರ್ಡಲ್ಲಿ ಎರಡು ಕಡೆ ಶ್ರೀರಾಮನವಮಿ ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಸಲ ವಿಜೃಂಭಣೆಯಿಂದ ಪ್ರತಿಯೊಂದು ವಾರ್ಡಲ್ಲಿ ಒಂದತ್ರ ಆಗ್ಲಿ ನಾಲ್ಕರ ಹತ್ರ ಆಗ್ಲಿ ಎಲ್ರೂ ಸಮನ್ವಯ ಏನು ಸೇರಿದೀವೋ ಅದೇ ತರ ಎಲ್ರೂ ಕರ್ಕೊಂಡು ಇವತ್ತೇ ಎಲ್ರೂ ಇವಾಗ ನಾವು ನಾವು ನಮ್ಮ ವಾರ್ಡ್ಗಳಿಗೆ ಹೋಗ್ಬಿಟ್ಟು ಎಲ್ಲಾನು ಹುಡುಗರನ್ನ ಯಾರನ್ನೂ ಬಿಡ್ದಿರ ಒಂದು ನೂರು ನೂರೈವತ್ತು ಜನ ಆಗ್ಲಿ ಎಲ್ಲ ಒಂದ್ ಕಡೆ ಸೇರಿ ಒಗ್ಗಟ್ಟಾಗಿ ನಾಳೆ ಬೆಳಗ್ಗೆ ಮಾಡ್ಬೇಕು. ಅದೇ ಚುನಾವಣೆ. ಶ್ರೀರಾಮನವಮಿನ ವಿಜೃಂಭಣೆ ಮಾಡೋದೇ ಚುನಾವಣೆ. ಮತ್ತೆ ಅದಾದ್ಮೇಲೆ ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಬೂತ್ ವೋಟರ್ ಲಿಸ್ಟ್ ತಗೊಂಡು ಅವರ ನಾಯಕರ ಹತ್ರನೇ ಇರ್ತದೆ, ಅಧ್ಯಕ್ಷರು ನಗರದ ಅಧ್ಯಕ್ಷರುಗಳ ಹತ್ರನೇ ಇರ್ತದೆ. ನಮ್ಮ ವೋಟರ್ ಲಿಸ್ಟ್ ತಗೊಂಡು ಪ್ರತಿಯೊಂದು ವೋಟರ್ನು ನಾವು ಐಡೆಂಟಿಫಿಕೇಶನ್ ಮಾಡ್ಬೇಕು. ಎಲ್ಲಿದ್ದಾರೆ, ಏನಿದ್ದಾರೆ, ಯಾವ ಊರಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಪರ್ಫೆಕ್ಟ್ ಆಗಿ ಕರೆಸಿ ವೋಟ್ ಮಾಡಿಸ್ಬೇಕು. ನಮ್ಮ ಈಗ ವಾರ್ಡ್ ಅನ್ನೋದು ಬಂದ್ರೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ. ಆ ಬೂತ್ ಆ ಬೂತ್ ಅಲ್ಲಿ ಎಷ್ಟು ಜನ ಇದ್ದಾರೆ ಯುವಕರನ್ನ ಯಾರನ್ನೂ ಬಿಡಬಾರ್ದು, ಒಬ್ಬರನ್ನು ಕೂಡ. ಅದೇ ತರ ನಾವು ಬಿಜೆಪಿ ಕಾಂಗ್ರೆಸ್ ಅವರೆಲ್ಲ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವ್ರನ್ನ ಕೂಡ ಅಷ್ಟೇ, ಅಸೆಂಬ್ಲಿ ಚುನಾವಣೆ ಕಾಂಗ್ರೆಸ್ ಮಾಡಿದ್ದಾರೆ ಅಂತವ್ರು ಕೂಡ ಈ ಇವಾಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ವಿಶ್ವಾಸಕ್ಕೆ ತಗೊಂಡು ಅವ್ರನ್ನೆಲ್ಲಾನು ನಮಗೆ ಮಲ್ಲೇಶ್ ಬಾಬು ಅವ್ರಿಗೆ ತೆನೆ ಹೋಗ್ತಾ ರೈತ ಮಹಿಳೆ ಚಿಹ್ನೆಗೆ ವೋಟ್ ಮಾಡಿಸ್ಬೇಕು. ಮಹಿಳೆಯರಲ್ಲಿ ಗೊಂದಲ ಇದೆ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಮನವರಿಕೆ ಮಾಡಿಸಿ ಪ್ರತಿಯೊಂದು ವಾರ್ಡಲ್ಲೂ ಯಾವ ವಾರ್ಡಲ್ಲಿ ನೈಂಟಿ ಪರ್ಸೆಂಟ್ ಪೋಲಿಂಗ್ ಮಾಡಿಸಿ ನೈಂಟಿ ಪರ್ಸೆಂಟ್ ವೋಟ್ ತೆಗೆಸಿದ್ರೆ ಶಾಸಕರು ಒಂದು ಬಹುಮಾನ ನಾವು ಓಪನ್ ಆಗಿ ಹೇಳಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಅವರು ಆಯಾ ಬೂತಲ್ಲಿ ಯಾರ್ಯಾರು ಇದಾರೋ ಅವ್ರಿಗೆ ಮಾತ್ರ ಒಂದಿನ ಕರ್ಸ್ಬಿಟ್ಟು ತಿಳಿಸ್ತಾರಂತೆ. ಓಪನ್ ಆಗಿ ಇಲ್ಲಿ ಮಾತಾಡೋಕ್ಕಾಗಲ್ಲ ನೋಡಿ, ಈ ಯೂಟ್ಯೂಬ್ಗಳೆಲ್ಲ ಬಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಅದರಿಂದ ದಯವಿಟ್ಟು ಯಾರಿಗೂ ಯಾರು ಭಯ ಪಡೋಷ್ಟಿಲ್ಲ. ಯಾವ ಬೂತ್ಗಳಲ್ಲಿ ಯಾವ ಬೂತ್ಗಳಲ್ಲೂ ನಾವು ಯಾರಿಗೂ ಸರ್ಕಾರ ಅವ್ರದ್ದಿದೆ, ಅವ್ರು ಬಂದು ಪೊಲೀಸ್ ಮ್ಯಾನೇಜ್ ಮಾಡ್ತಾರೆ, ಅದು ಇದು ಆ ಭಯನೇ ಇಟ್ಕೋಬೇಕಾಗಿಲ್ಲ. ಅವ್ರಿಗೆ ಒಂದು ಸ್ಟೇಟ್ ಅಲ್ಲಿ ಇರ್ಬೋದು, ಇಪ್ಪತ್ತು ಸ್ಟೇಟ್ ಅಲ್ಲಿ ಎನ್ ಡಿ ಎ ಗೌರ್ಮೆಂಟ್ ಇದೆ, ಯಾರಿಗೂ ಭಯ ಪಡೋಷ್ಟಿಲ್ಲ. ಪ್ರತಿ ಒಂದು ಬೂತಲ್ಲೂ ಸೈನಿಕರಾಗಿ ಕಾಯ್ ಕಾವಲು ಕಾಯಬೇಕಾಗ್ತದೆ. ಯಾವುದೇ ಒಂದು ಕಾರಣಕ್ಕೂ ಅವ್ರು ಬಂದ್ಬಿಟ್ರು, ನಾವು ಇರಕ್ಕಾಗ್ಲಿಲ್ಲ, ಬೂತ್ ಹತ್ರ ಇಡಕ್ಕಾಗ್ಲಿಲ್ಲ. ನಾವು ಪ್ರತಿ ಬೂತ್ ಹತ್ರನು ನೂರಿಂದ ಇನ್ನೂರು ಜನ ನಮ್ಮ ಯುವಕರು ಸೈನಿಕರ ಕಾವಲು ಕಾದು ಅವತ್ತು ಆರು ಗಂಟೆಯಿಂದ ಬೂತ್ ಮುಗಿಯೋವರೆಗೂ ಒಂಬತ್ತು ಗಂಟೆನೂ ಒಂದೊಂದು ಬೂತ್ಗಳಲ್ಲಿ ಇದಾಗ್ತದೆ, ಪೋಲಿಂಗ್ ಆಗ್ತದೆ. ರಾಜಶೇಖರ್ ಅವ್ರು ಹೇಳ್ದಂಗೆ ಕೆಲವು ಬೂತ್ಗಳಲ್ಲಿ ಏಜೆಂಟೇ ಇರಲ್ಲ ನಮ್ಮವರು ಅಂತ. ಬೂತ್ಗಳಲ್ಲಿ ಕಂಪಲ್ಸರಿ ಏಜೆಂಟು ಇಡ್ತೀವಿ ಎಲ್ಲಾನು. ಯಾವ ಬೂತಲ್ಲೂ ಏಜೆಂಟ್ ಇಲ್ದಿರ ಇರಕ್ಕಾಗಲ್ಲ. ಐದೇ ಜನ ಏಜೆಂಟ್ ಇಡೋಣ, ಪರವಾಗಿಲ್ಲ. ಇಂಡಿಪೆಂಡೆನ್ಸ್ ತುಂಬಾ ಇದ್ದಾರೆ, ಏಜೆಂಟ್ ಫಾರ್ಮ್ ತಗೊಂಡು ಏಜೆಂಟ್ ಇಡೋಣ, ಎಲೆಕ್ಷನ್ ನಡೆಸೋಣ. ಎಲ್ಲ ವಾರ್ಡ್ಗಳಲ್ಲೂ ಇನ್ನ ಯಾರು ಮಿಸ್ ಆಗಿಲ್ಲ ಅವ್ರನ್ನ ಕರೆಸ್ಕೊಂಡು ಪ್ರತಿ ಬೂತಲ್ಲೂ ಬೂತ್ ಮೀಟಿಂಗು ನೀವು ನೀವೇ ನಾಯಕರು, ನೀವು ನೀವೇ ಕರೆಸ್ಕೊಂಡು ಅವ್ರನ್ನೆಲ್ಲನೂ ಒಂದತ್ರ ಸೇರಿಸಿ ನೂರು ನೂರೈವತ್ತು ಏ ಅವ್ರನ್ನೇ ಅವ್ರ ಮಾತ್ರ ಕರೆಸಿ ಮೀಟಿಂಗ್ ಮಾಡ್ಬಿಟ್ರು ಅನ್ನೋದು ನಮ್ಮಲ್ಲಿ ಭೇದ ಭಾವ ಬೇಡ. ಯಾವ್ಯಾವ್ದು ಯಾವ ಬೂತಲ್ಲಾದ್ರೂ ಇಂಥ ಸಮಯಕ್ಕೆ ಎಲ್ಲರೂ ಸೇರಿ ಮಾತಾಡಿ ಒಗ್ಗಟ್ಟಾಗಿ ಕೆಲಸ ಮಾಡಲೇಬೇಕಾಗ್ತದೆ. ಈ ಚುನಾವಣೆಯನ್ನ ನಾವು ಒಂದು ಲಕ್ಷ ದಾಟಿ ಎಲೆಕ್ಷನ್ ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಇದೇ ತರ ಹೋಗ್ಬೇಕಾಗ್ತದೆ. ಏನೋ M L A M P M M P ಮುಗಿಸ್ಬಿಟ್ಟು M L ಎ ಇರಲ್ಲ ಅಂತ ಹೇಳೋದು ಆಗಲ್ಲ. ಪ್ರತಿ ಎಲೆಕ್ಷನ್ ಅಲ್ಲೂ ಹಿಂಗೆ ಲೋಕಲ್ ಬಾಡೀಸು ಎಲ್ಲ ಹೋಗ ಹೋಗ್ಬೇಕಾಗ್ತದೆ. ನಾವು ಇದೇ ತರ ಅಣ್ಣ ತಮ್ಮಂದ್ರಾಗ ಹೋಗ್ಬೇಕಾಗ್ತದೆ. ತಾವೆಲ್ಲರೂ ಸಹಕಾರ ನೀಡಬೇಕು. ಯಾವುದೇ ಒಂದು ರಾತ್ರಿ ಹನ್ನೆರಡು ಆಗ್ಲಿ, ಒಂದ್ ಗಂಟೆ ಆಗ್ಲಿ, ಎರಡು ಗಂಟೆ ಯಾರಿಗೆ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆದ್ರೂ ಎಲ್ಲರೂ ಅವೈಲೇಬಲ್ ಆಗಿರ್ತೀವಿ. ತಾವೆಲ್ಲರೂ ಈ ಚುನಾವಣೆಯಲ್ಲಿ ಯಾವ ಯಾವ ಬೂತಲ್ಲಿ ninety percent polling, ninety percent voting ಬರ್ಬೇಕು, ಆ ತರ ಕೆಲಸ ಮಾಡ್ಬೇಕಾಗ್ತದೆ. ಇಲ್ಲೆಲ್ಲ ಬಂದು ಇಷ್ಟೊತ್ತು ಸಮನ್ವಯ ಎಲ್ಲ ಸಲಹೆಗಳು ಕೊಟ್ಟವರು ಎಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.